ಚಾಲೆಂಜಿಂಗ್ ಸ್ಟಾರ್ ದರ್ಶನ್, Dboss ಅಂತ ಕರೀತಾರೆ ಅವ್ರನ್ನ. ಸೊ ಅವ್ರನ್ನ ನೆಮ್ಮದಿಯಾಗಿರೋಕ್ಕಂತೂ ನಾವು ಬಿಡಲ್ಲ. ಸೊ ಅವ್ರನ್ನ ಕಾಲು ಎಳೆದು ಕಾಲು ಎಳೆದು ಕೆಲೆಳೆದು ಅವ್ರನ್ನ ಬೀಳ್ಸೋಕ್ಕೆ ಪ್ರಯತ್ನ ಪಡ್ತೀವಿ. ಯಾಕಂದರೆ ಅವ್ರು ಕರ್ನಾಟಕದ ಸೂಪರ್ ಸ್ಟಾರು. ಯಾವುದೇ ಮೂವಿ ರಿಲೀಸ್ ಆಗಲಿ ಅವ್ರ ಫ್ಯಾನ್ಸ್ಗಳು ಥಿಯೇಟ್ರನ್ನ ಕಿತ್ತೋಗೋ ರೀತಿ, ಆ ಥಿಯೇಟ್ರ್ ಒಡೆದೋಗೋ ರೀತಿಯಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ತಾರೆ. ಅಷ್ಟು ಜೋರಾಗಿ ಕಿರಿಚ್ತಾರೆ. ಯಾವುದೇ ಮೂವಿಲಿ, ಅದು ಮೂವಿ ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ, ಅದು ಯಾವುದೇ ರೀತಿ ಇರಲಿ, Dboss ಅನ್ನೋ ಒಂದೇ ಒಂದು ಕಾರಣಕ್ಕೆ ಥಿಯೇಟ್ರಿಗೆ ಹೋಗ್ತಾರೆ. ಅದು ಥಿಯೇಟ್ರಿಗೆ ಹೋಗಿ ನೋಡ್ತಾರೆ. ಕನ್ನಡ ಸಿನಿಮಾ ದಿಂದ ಥಿಯೇಟ್ರವರು ಊಟ ಮಾಡ್ತಾರೆ ಅಂತಲೇ ಹೇಳ್ಬೋದು. Dboss ಅವ್ರ ಸಿನಿಮಾ ರಿಲೀಸ್ ಆಯಿತು ಅಂದರೆ ಎಷ್ಟೋ ಜನಕ್ಕೆ ಕೆಲಸ ಸಿಗುತ್ತೆ, ಎಷ್ಟೋ ಜನಕ್ಕೆ ದುಡ್ಡುಗಳು ಬರುತ್ತೆ. ಹಾಗೆ ಒಂದು ಸಿನಿಮಾ ಸೆಟ್ಟೇರ್ತು ಅಂದರೆ ಎಷ್ಟೋ ಜನಕ್ಕೆ ಕೆಲಸಗಳಿರುತ್ತೆ, ಅವ್ರ ಮನೆಗಳಲ್ಲಿ ಊಟ ಮಾಡ್ತಾರೆ. ಇವರಿಗೆಲ್ಲ ನಾವು ಯಾಕೆ ಯಾಕೆ ಇದು ಮಾಡಬೇಕು? Dboss ಅವ್ರನ್ನ ಕಾಲು ಎಳೆದ್ಬಿಟ್ರೆ ಇವರಿಗೆಲ್ಲ ಊಟಗಳೇ ಇರಲ್ವಲ್ಲ. ಸೊ ನಾವು ಅವಾಗ ಆರಾಮಾಗಿ ನಾವು ಟ್ರೈ ಮಾಡ್ಕೊಂಡು ಮೆತ್ತ ಮೆತ್ತಗೆ ನಾವು ಅವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂದ್ಕೊಂಬಿಟ್ಟಿದ್ರೆ ನಾವು ಇದ್ದೀವಿ ಅಂತ ತೋರಿಸ್ಕೊಳೋ ಒಂದು ಏನು ಇದಿದೆಯಲ್ಲ, ಏನಂತಾರೆ, ಅವಕಾಶ ಸಿಗುತ್ತೆ ನಮಗೂ. ಸೊ ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ Dboss ಅವ್ರನ್ನ ಬೆಳೆಯೋಕ್ಕೆ ಬಿಡಲ್ಲ. ಯಾಕಂದ್ರೆ ಅವ್ರು ಆಲ್ರೆಡಿ ಬೆಳೆದ್ಬಿಟ್ಟಿದ್ದಾರೆ. ಇವಾಗ ಬೆಳೆದಿರೋರ್ನ ಏನು ಮಾಡಬೇಕು? ಅವ್ರನ್ನ ಕೆಳಗಡೆ ಬೀಳಿಸ್ಬೇಕು. ಅದಕ್ಕೆ ಕೆಳಗಡೆ ಬೀಳಿಸೋ ಪ್ರಯತ್ನ ಎಲ್ಲ ಮಾಡ್ತಾಯಿದ್ದೀವಿ. ಬಟ್ ನಾವು ಏನೇ ಮಾಡಿದ್ರು ಅವ್ರಿಗಿರೋ ಫ್ಯಾನ್ಸ್ ಇರ್ಬೋದು, ಅವ್ರಿಗಿರೋ ಅಭಿಮಾನಿಗಳಿರ್ಬೋದು, ಅವರ ಫ್ರೆಂಡ್ಸ್ಗಳಿರ್ಬೋದು, ಅವ್ರಿಗೆ ಕೆಲವು ಟೀಮ್ಗಳಿದ್ದಾವೆ. ಟೀಮ್ಗಳಂದರೆ ಅವ್ರನ್ನ ಅವರ ಕೆಲಸ ಮಾಡಿರ್ಬೋದು, ಅವರ ಪ್ರೊಡಕ್ಷನ್ಗಳಲ್ಲಿ ಕೆಲಸ ಮಾಡೋರು ಇರ್ಬೋದು, ಅವ್ರ ಸ್ನೇಹಿತರು ಇರ್ಬೋದು, ಅವರ ರಿಲೇಷನ್ಗಳು ಇರ್ಬೋದು. ಈ ರೀತಿ ಕೆಲವು ಟೀಮ್ಗಳಿದ್ದಾವೆ. ಏನೇ ಮಾಡಿದ್ರು ಅವ್ರಿಗೆ ಏನೇ ಮಾಡೋಕ್ಕೆ ಹೋದರೂ ಕೂಡ ಅವರು Dbossನ ಒಂದೇ ಒಂದು ಕೂದಲು ಕೂಡ ಅಳ್ಳಾಡ್ಸೋಕ್ಕಾಗ್ದಿರೋ ರೀತಿ ನೋಡ್ಕೊತಾರೆ. ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಯಾರಿಗಾದ್ರೂ ಐಡಿಯಾ ಇದ್ದರೆ ಕೊಡಿ, ಹೆಂಗೆ Dbossನ ಬೀಳಿಸ್ಬೇಕು ಅನ್ನೋದು ಏನಾದರೂ ನಿಮ್ಗೆ ಗೊತ್ತಿದ್ದರೆ ಐಡಿಯಾಗಳು ಕೊಡಿ, ಬೀಳಿಸ್ಬಿಡ್ತೀವಿ ನಾವು. ಇವಾಗ ನೋಡಿ, ಪರಪ್ಪನ ನಗರದಲ್ಲಿದ್ದರು ವಾರ. ಸೊ ಅದಕ್ಕೆ ಏನೋ ಒಂದು ಫೋಟೋ ಒಂದು ರಿಲೀಸ್ ಮಾಡಿಸಿ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿಸ್ಬಿಟ್ಟು ಅಲ್ಲಿ ಸೊಳ್ಳೆಗಳು ಕಚ್ಚಿಸೋ ಥರ ಮಾಡ್ತಾಯಿದ್ದೀವಿ. ಹಾಗೆ ಅವ್ರಿಗೆ ಒಂದು ಸರ್ಜಿಕಲ್ ಚೇರ್ ಏನೋ ಅನಿಸುತ್ತೆ. ಸೊ ಅದು ಬೇಕು ಅಂತ ಹೇಳಿದ್ರು, ಅದನ್ನು ಕೊಡಬಾರ್ದು ಅಂತ ಏನೇನೋ ಟ್ರೈ ಮಾಡಿಸಿದ್ವಿ. ಆದರೂ ಡಾಕ್ಟ್ರು ಬಂದು ಇಲ್ಲ ಅವ್ರಿಗೆ ಪ್ರಾಬ್ಲಮ್ ಇದೆ ಹಾಗೆ ಹೇಗೆ ಅಂತ ಕೊಟ್ಬಿಟ್ಟಿದ್ದಾರೆ. ಏನು ಮಾಡೋದು? ಆದ್ರೂ ಹೆಂಗೋ ಕಿತ್ಕೊಳಕ್ಕೆ ಟ್ರೈ ಮಾಡ್ತೀವಿ, ಬಿಡಲ್ಲ ನಾವು. ಸೊ ಕಿತ್ಕೊಂಡೇ ಕಿತ್ಕೊತೀವಿ. ಅವ್ರನ್ನ ನೆಮ್ಮದಿಯಾಗಂತೂ ಇರೋಕ್ಕಂತೂ ಬಿಡಲ್ಲ, ಅವ್ರು ಆರಾಮಾಗಿರೋಕ್ಕಂತೂ ಬಿಡಲ್ಲ ನಾವು. ಯಾಕೆಂದರೆ ಅವ್ರು ಆರಾಮಾಗಿದ್ದರೆ ನಮ್ಗೆ ನೆಮ್ಮದಿ ಇರಲ್ಲ. ಸೊ ಅವ್ರು ಆರಾಮಾಗಿಲ್ಲ ಅಂದರೆ ನಮ್ಗೆ ಖುಷಿ, ನಾವು ಆರಾಮಾಗಿ ಹಾಲು ಕುಡ್ಕೊಂಡು ಮಲ್ಕೊಳೋ ಥರ ಖುಷಿ ಇರುತ್ತೆ ನಮಗೆ. ಸೊ ಅದಕ್ಕೆ ನಾವು Dboss ಅವ್ರನ್ನ ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ. ಹಾಗೆ ಪರಪ್ಪನಗರದಲ್ಲಿ ಆರಾಮಾಗಿದ್ದರು ಅವರು. ಹೆಂಗೋ ಅವರು ಫ್ರೆಂಡ್ಸು ಸರ್ಕಲ್ ಏನೋ ಒಂದು ಮಾಡಿ ಮಾಡ್ತಾಯಿದ್ರು. ಏನೋ ಅವ್ರು ಒಬ್ಬರೇ ತಪ್ಪು ಮಾಡಿರೋ ಥರ ನಾವು ಅದನ್ನೇ ಪ್ರೂವ್ ಮಾಡಿ ಫೋಟೋನೆಲ್ಲ ರಿಲೀಸ್ ಮಾಡಿಸಿ ದೊಡ್ಡ ಮಟ್ಟಿಗೆ ಗಲಾಟೆಗಳೆಲ್ಲ ಮಾಡಿಸಿ Dboss ಅವ್ರನ್ನ ಮತ್ತು ಜೊತೆಲಿದ್ದವ್ರನ್ನೆಲ್ಲ ದೂರದ ಒಬ್ಬೊಬ್ರನ್ನ ಒಂದೊಂದು ಜೈಲಿಗೆ ಕಳಿಸ್ಬಿಟ್ವಿ. ಹೆಂಗೆ ನಾವು ಎಷ್ಟು ಸಾಧನೆ ಮಾಡಿದ್ದೀವಿ ಹೇಳಿ? ಆ ಪರಪ್ಪನ ನಗರದಲ್ಲಿ ಆ ರೀತಿ ಆಗೋಕ್ಕೆ ಕಾರಣ ಯಾರು? ಯಾರು ನೋಡ್ಕೊಬೇಕಾಗಿತ್ತು? ಹಂಗಾರೆ Dboss ಅವ್ರು ಒಬ್ಬರೇನಾ ಅಲ್ಲ ಆ ಥರ ಇರೋದು, ಬೇರೆ ಯಾರೂ ಇಲ್ವಾ? ಅವ್ರು ಯಾರೋ ಮಾಡಿದ ತಪ್ಪಿಗೆ Dboss ಅವ್ರನ್ನ ಏನಕ್ಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ರು ಅಂತ ಕೇಳೋರೇ ಇಲ್ಲ ಗುರು. ನಾವೇನು ಮಾಡೋಣ, ನಮ್ಗೆ ಒಳ್ಳೆ ಚಾನ್ಸ್ ಸಿಗ್ತಿದೆ, ನಾವು ಆಡ್ಕೊತಾ ಇದ್ದೀವಿ, ಯಾರೂ ಕೇಳ್ತಾ ಇಲ್ಲ, ಅದಕ್ಕೆ ನಾವು ಸುಮ್ಮನೆ ಇದ್ದೀವಿ. ನೋಡಿ, ಇವಾಗ ಬಳ್ಳಾರಿ ಜೈಲಲ್ಲಿ ಇದ್ದಾರೆ, ಅಲ್ಲೂ ನೆಮ್ಮದಿಯಾಗಿ ಇರೋಕೆ ಬಿಡಲ್ಲ ನಾವು. ಏನೋ ಒಂದು ಹುಡುಕ್ತೀವಿ, ಹುಡುಕದೆ ಮಾತ್ರ ಇರಲ್ಲ. ಅವ್ರನ್ನ ಈಚೆಗೆ ಬರೋಕ್ಕೆ ಮಾತ್ರ ಬಿಡಲ್ಲ, ಅವ್ರಿಗೆ ಬೆಲೆ ಸಿಗಬಾರ್ದು ಅನ್ನೋ ಥರ ಎಲ್ಲ ಟ್ರೈ ಮಾಡ್ತಾ ಇದ್ದೀವಿ. ಬಟ್ ನೋಡೋಣ, ಅವ್ರಿಗೆ ಬೇಲ್ ಸಿಗಲ್ಲ. ಚಾರ್ಜ್ ಶೀಟ್ ಕೂಡ ಇನ್ನೂ ಹಾಕಿಲ್ಲ ಪೊಲೀಸರು. ಅದೇನಾರು ಹಾಕಿದ್ರೆ ಇಷ್ಟೊತ್ತಿಗೆ ಬೇಲಿಗೆ ಟ್ರೈ ಮಾಡಿಬಿಡ್ತಾಯಿದ್ರು. ಪೊಲೀಸರು ಹೆಂಗೋ ಲೇಟ್ ಮಾಡ್ತಾಯಿದ್ದಾರೆ ಅಂದರೆ ಅವ್ರಿಗಿನ್ನೂ ತನಿಖೆಗಳು ಮಾಡಬೇಕಾಗಿದೆ, ಮತ್ತು ಕೆಲವು ವರದಿಗಳು ಬರಬೇಕು. ಕಳಿಸಿರ್ತಾರಲ್ಲ ಸ್ಯಾಂಪಲ್ಗಳು ಹೈದ್ರಾಬಾದು ಅಲ್ಲಿ ಇಲ್ಲಿ ಲ್ಯಾಬ್ಗಳಿಗೆ, ಅಲ್ಲಿಂದ ಲೇಟ್ ಆಗುತ್ತೆ. ಅದು ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಎಲ್ಲ ಅಷ್ಟು ಬೇಗ ಈಸಿಯಾಗಿ ಆಗ್ಬಿಡುತ್ತಾ? ಹಿಂಗೆ ಚಿಟಿಕೆ ಹೊಡೆಯೋದಲ್ಲ ಅಷ್ಟು ಆಗ್ಬಿಡುತ್ತಾ? ಆಗಲ್ಲ. ಸೊ ನಮ್ಗೆ ಅದೇ ಒಳ್ಳೆ ಚಾನ್ಸ್ ಅಲ್ವಾ? ನಾವೇನು ಮಾಡ್ತೀವಿ ಇವಾಗ, ಕೆಲವು ಮೀಡಿಯಾಗಳವರು, ಕೆಲವು Dboss ಅವ್ರನ್ನ ದ್ವೇಷಿಸೋರು, ಅವ್ರು ಯಾವುದೋ ಒಂದು ಮೂವಿಗೆ ಡೇಟ್ ಕೇಳ್ಕೊಂಡು ಯಾವುದೋ ಪ್ರೊಡ್ಯೂಸರೋ ಡೈರೆಕ್ಟರ್ಗಳು ಯಾರೋ ಹೋಗಿರ್ತಾರೆ. ಅವಾಗ Dboss ಅವರ ಸ್ಟೋರಿಗಳು ಅವ್ರ ಮೂವಿಗಳು ಇಷ್ಟ ಆಗದೆ ರಿಜೆಕ್ಟ್ ಮಾಡಿರ್ತಾರೆ. ಅಂಥವ್ರುಗಳ್ನೆಲ್ಲ ಸಪೋರ್ಟ್ಗಳು ತಗೊಂಡು ಆರಾಮಾಗಿ ಮೀಡಿಯಾಗಳಲ್ಲಿ ಮಾತಾಡಿಸ್ತೀವಿ. Dboss ಅವ್ರನ್ನ ಮಾತ್ರ ಒಳ್ಳೆ ವ್ಯಕ್ತಿ ಅನ್ನೋ ಥರ ಬಿಂಬ್ಸಕ್ಕೆ ನಾವು ಬಿಡಲ್ಲ, ಅವ್ರು ಕೆಟ್ಟ ವ್ಯಕ್ತಿ ಅನ್ನೋ ಥರನೇ ಬಿಂಬ್ಸಕ್ಕೆ ಟ್ರೈ ಮಾಡ್ತೀವಿ. ಹಾಗೆ ಅವ್ರನ್ನ ಬೆಂಬಲಿಸೋ ಸ್ನೇಹಿತರು ಇರ್ಬೋದು, ಫ್ಯಾನ್ಸ್ಗಳಿರ್ಬೋದು, ಇವ್ರನ್ನೆಲ್ಲ ಸರಿ ಇಲ್ಲ ಅಂತಲೂ ಕೂಡ ನಾವು ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಹಂಗೆ ನಾವು ಬೇರೆ ಹೀರೋಗಳೆಲ್ಲ ಒಳ್ಳೆಯವರು, ದರ್ಶನ್ ಕೆಟ್ಟವರು, ದರ್ಶನ್ ಫ್ಯಾನ್ಸ್ಗಳು ಕೆಟ್ಟವರು, ಬೇರೆ ಹೀರೋಗಳ ಫ್ಯಾನ್ಸ್ಗಳೆಲ್ಲ ಒಳ್ಳೆಯವರು ಅನ್ನೋ ರೀತಿಯೇ ನಾವು ಮಾತಾಡೋದು, ಹಾಗೆ ಮಾಡ್ತೀವಿ. ಹಾಗೆ ತುಂಬ ಜನ ಇದ್ದೀವಿ ನಾವು, ಒಬ್ಬರು ಇಬ್ಬರು ಅಂತಲ್ಲ, ತುಂಬ ಜನ ಇದ್ದೀವಿ. Dboss ಅವ್ರು ಒಬ್ಬರು ಆದರೆ ನಾವೆಲ್ಲ ತುಂಬ ಜನ ನಾವು ಒಂದು ಸೈಡ್ ಇದ್ದೀವಿ. ಹಿಂಗನ ಮಾಡಿ ನಾನಲ್ಲ ಅಂದರೆ ಇನ್ನೊಬ್ಬ ಆಗಲಿ, ಇನ್ನೊಬ್ಬ ಆಗಲಿ, ಮಗ್ದೊಬ್ಬ ಆಗಲಿ, ಮಗ್ದೊಬ್ಬ ಆಗಲಿ, ಅವ್ರ ಕಾಲು ಹಿಡ್ಬಿಟ್ಟು ಕೆಳಗಡೆ ಎಳಿತೀವಿ. ಅವ್ರು ಒಂದು ಮೆಟ್ಲು ಮೇಲೆ ಹತ್ತಕ್ಕೆ ಹೋದ್ರು ಕೂಡ ಹತ್ತಕ್ಕೆ ಬಿಡಲ್ಲ, ಕೆಳಗಡೆ ಎಳೆದ್ಬಿಡ್ತೀವಿ. ಕೆಳಗಡೆ ಎಳೆದ್ಬಿಟ್ರೆ ಏನಾಗ್ತಾರೆ, ಬಿದ್ದೋಗ್ಬಿಡ್ತಾರೆ ಮಕ್ಕಡೆ ಮಕ್ಕಡೆ. ಸೊ ಇದು ನಮ್ಮ ಪ್ಲಾನು. ಹೇಗಿದೆ ಪ್ಲಾನು? ಚೆನ್ನಾಗಿದೆ ಅಲ್ವಾ? ಆಮೇಲೆ ನಮ್ಮ ಕೆಲವು ಮೀಡಿಯಾ ಫ್ರೆಂಡ್ಸ್ಗಳಿದ್ದಾರೆ, ಅವ್ರಿಗೆಲ್ಲ ಹೇಳ್ಬಿಟ್ಟು Dboss ಅವ್ರ ಬಗ್ಗೆ ಈ ಕೆಟ್ಟ ಕೆಟ್ಟ ಪದಗಳನ್ನ ಉಪಯೋಗಿಸ್ರಿ, ದನ ಇದ್ದಂಗೆ ಅವನೇ, ಏನು ಐವಾನು, ಮಗ್ದೊಂದು ಮತ್ತೊಂದು ಅನ್ನೋ ಥರ ಎಲ್ಲ ಮಾತಾಡಿಸ್ತೀವಿ. ಹಾಗೆ ಕೆಲವು ಮೀಡಿಯಾಗಳಲ್ಲಿ ಕೆಲವು ಲೇಡಿ ಆ್ಯಂಕರ್ಗಳಿದ್ದಾರೆ, ಅವ್ರ ಕೈಲಿ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿಸ್ತೀವಿ. ನಿಮ್ಮ ದರ್ಶನ್ ಮೂವಿ ಮಾಡಲ್ಲ, ಮೂವಿ ಇನ್ನು ಶೂಟಿಂಗ್ ಮಾಡೋಕ್ಕಾಗಲ್ಲ, 14 ವರ್ಷ ಜೈಲು, ಜೀವಾವಧಿ ಶಿಕ್ಷೆ, ಮರಣದಂಡನೆ, ಏನೇನೋ ಆ ಥರ ಎಲ್ಲ ಮಾತಾಡಿಸ್ತೀವಿ. ಪ್ರಪಂಚದಲ್ಲಿ ಇನ್ನು ಯಾವುದೂ ಕೊಲೆನೇ ಆಗಿಲ್ಲ, ದರ್ಶನ್ ಒಬ್ಬರೇ ಕೊಲೆ ಮಾಡಿರೋ ಅನ್ನೋ ಥರ ಪ್ರೂವ್ ಮಾಡೋಕ್ಕೆ ನಾವು ಟ್ರೈ ಮಾಡಿಸ್ತೀವಿ. ಆಮೇಲೆ ಕೆಲವು ಸಾಕ್ಷಿಗಳನ್ನ ಪ್ರಿಪೇರ್ ಮಾಡ್ತೀವಿ. ಆಮೇಲೆ ರೇಣುಕಾಸ್ವಾಮಿ ಒಳ್ಳೆ ವ್ಯಕ್ತಿ, ಸ್ವತಂತ್ರ ಹೋರಾಟಗಾರ, ಮತ್ತು ಎಷ್ಟು ಜನಕ್ಕೆ ಒಳ್ಳೇದು ಮಾಡಿದ್ದಾನೆ, ಎಷ್ಟು ಹೆಣ್ಮಕ್ಳಿಗೆ ಪ್ರಾಣ ರಕ್ಷಣೆ ಕೊಟ್ಟಿದ್ದಾನೆ, ಮತ್ತು ಅತ್ಯಾಚಾರಿಗಳು ಮಾಡಿರೋಂತಹ ನೀಚ ಕೃತ್ಯಗಳನ್ನೆಲ್ಲ ಖಂಡಿಸಿದ್ದಾನೆ, ಹೆಣ್ಮಕ್ಳಿಗೆ ರಕ್ಷಣೆಯಾಗಿ ನಿಂತಿದ್ದಾನೆ. ಅಂಥ ಮಗನ ಕಳ್ಕೊಂಬಿಟ್ಟಿದ್ದೀವಿ, ಅಂಥ ಮಗನ ಫ್ಯಾಮಿಲಿಗೆ ಇವಾಗ ಏನಾಗಬೇಕು ಅನ್ನೋ ರೀತಿಯೆಲ್ಲ ನಾವು ಮಾತಾಡ್ತೀವಿ. ಸೊ ಏನು ಹೇಳ್ತೀರಾ? ಇದು ನಾವು ಮಾಡ್ತಿರೋದು ಒಳ್ಳೆ ಕೆಲಸ ಅಲ್ವಾ? ಹೌದು, ಒಳ್ಳೆ ಕೆಲಸನೇ ಮಾಡ್ತಾಯಿದ್ದೀವಿ. ಯಾಕೆಂದರೆ ನಮಗೆ ಯಾರಾದರೂ ಒಬ್ಬರು ಬೆಳೆದ್ರೆ ನಮಗೆ ತಡ್ಕೊಳಕ್ಕಾಗಲ್ಲ, ಅವ್ರನ್ನ ಕೆಳಗಡೆ ಬೀಳ್ಸಿದ್ರೆ ನಮಗೊಂದು ಖುಷಿ. ಯಾಕೆಂದರೆ ನಮ್ಮ ಕೈಲಿ ಕಿತ್ತು ಗುಡ್ಡೆ ಹಾಕಿ ಕಿಸಿಯೋಕ್ಕಾಗಲ್ವಲ್ಲ, ಅದಕ್ಕೆ ಹತ್ತಿರೋರ್ನ ಕೆಳಗಡೆ ಎಳೆದ್ಬಿಟ್ಟು ಅಟ್ಲೀಸ್ಟ್ ಅದಾದರೂ ಮಜಾ ತೊಗೊತೀವಿ, ನೋಡು ಇದಾದರೂ ಮಾಡಿದ್ದೀವಿ ಅನ್ನೋ ಥರ.
ಸ್ನೇಹಿತರೆ, ಅರ್ಥ ಆಗಿದೆ ಅನ್ಕೊತೀನಿ ನಾನು ಯಾಕೆ ಈ ಥರ ಮಾತಾಡ್ತಾ ಇದ್ದೀನಿ ಅಂತ. ಕೆಲವರು ನಮ್ಮ Dboss ಅವ್ರನ್ನ ನೆಮ್ಮದಿಯಾಗಿರೋಕ್ಕಂತೂ ಬಿಡಲ್ಲ. ಅವ್ರನ್ನ ಒಟ್ಟಿನಲ್ಲಿ ಅದು ಏನು ಅಂದ್ಕೊಂಡಿದ್ರೋ ಅದು ಯಾಕೋ ನನಗೆ ಗೊತ್ತಿಲ್ಲ, ಸುಮ್ಮನೆ ಅವ್ರನ್ನ ಕೆಟ್ಟವ್ರು ಮಾಡೋ ಥರನೇ ಮಾಡ್ತಾಯಿದ್ದಾರೆ. ಬಟ್ ಇವ್ರು ಏನೇ ಮಾಡಲಿ, ಅವ್ರಿಗೆ ಆದಂಥ ಜನ ಇದ್ದಾರೆ, ಅವ್ರಿಗೆ ಆದಂಥ ಫ್ಯಾನ್ಸ್ಗಳಿದ್ದಾರೆ, ಅವ್ರ ಬಗ್ಗೆ ಗೊತ್ತಿರೋರು ಇದ್ದಾರೆ, ಅವ್ರಿಗೆಲ್ಲ ಗೊತ್ತು Dboss ಏನು ಅಂತ. ಯಾರೋ ಕೆಲವ್ರು 3-4 ಜನ ಮಾತಾಡ್ಬಿಟ್ರೆ Dboss ಅವ್ರ ಬಗ್ಗೆ ಅದು ನಿಜ ಆಗ್ಬಿಡತ್ತಾ? ಇವ್ರು 3 ಜನ ಮಾತಾಡಿದ್ರೆ ಅವ್ರಿಗೆ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ, ಲಕ್ಷಾಂತರ ಜನ ಅವ್ರ ಬಗ್ಗೆ ಗೊತ್ತಿರೋರು ಇದ್ದಾರೆ. ಅವ್ರನ್ನೆಲ್ಲ ಬಿಟ್ಟು ಯಾರೋ 3 ಜನ ಮಾತಾಡೋದ್ರ ಬಗ್ಗೆ ನಾವೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಅದು ಚೆನ್ನಾಗಿರಲ್ಲ. Dboss ಏನು ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗೆ Dboss ಅವ್ರು ಬೇಗ ರಿಲೀಸ್ ಆಗೇ ಆಗ್ತಾರೆ. ನಮ್ಮ ಕರ್ನಾಟಕ ಪೊಲೀಸರು ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡ್ತಾರೆ ಮೋಸ್ಟ್ಲಿ 1 or 2 ಡೇಸಲ್ಲಿ. ಸೊ ಆಟೋಮೆಟಿಕ್ಕಾಗಿ ಬೇಲಿಗೆ ಅಪ್ಲೈ ಮಾಡ್ತಾರೆ, ಈಚೆ ಬರ್ತಾರೆ. ಅವರು ತಪ್ಪು ಮಾಡಿದ್ರಾ ತಪ್ಪು ಮಾಡಿಲ್ವಾ ಅನ್ನೋದು ಆಮೇಲೆ ಗೊತ್ತಾಗುತ್ತೆ, ಕೋರ್ಟು ತೀರ್ಪು ಕೊಡುತ್ತೆ. ಬಟ್ ಇವ್ರು ಏನು ಅಂದರೆ ಇವಾಗಲೇ ಫಿಕ್ಸ್ ಆಗಿಬಿಟ್ಟಿದ್ದಾರೆ ಕೆಲವು ಮೀಡಿಯಾದವರು, ಕೆಲವು ಜನಗಳು. ಅವ್ರು ತಪ್ಪು ಮಾಡಿದ್ದಾರೆ, ಅವ್ರು ಕೊಲೆಗಾರ, ಆರೋಪಿ ಅನ್ನೋ ರೀತಿ ಬಿಂಬಿಸೋಕ್ಕೆ ಟ್ರೈ ಮಾಡ್ತಾನೆ ಇದ್ದಾರೆ. ಅವ್ರಿಗೆಲ್ಲ ಹೇಳೋದಿಷ್ಟೇ, ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತೀರಾ, ವೆಯ್ಟ್ ಮಾಡಿ, ಕೋರ್ಟ್ ತೀರ್ಪು ಕೊಟ್ಟಾಗ ನೀವೇ ಹೇಳಿ, ಅವಾಗ ನಾವೇ ಹೇಳ್ತೀವಿ ಹೌದು ಕೊಲೆ ಮಾಡಿದ್ದಾರೆ ಅಂತ ನಾವು ಹೇಳ್ತೀವಿ. ಕೊಲೆ ಮಾಡಿದ್ದಾರೆ ಕೊಲೆ ಮಾಡಿದ್ದಾರೆ ಅಂತ ಏನಕ್ಕೆ ಹೇಳ್ತೀರಾ? ನೀವು ನೋಡಿದ್ರಾ? ಏನಾದರೂ ಪ್ರೂಫ್ ಇದೆಯಾ? ಏನು ಗೊತ್ತಿಲ್ಲದೆ ಏನಕ್ಕೆ ಈ ಥರ ಮಾತಾಡ್ತೀರಾ? Dboss ಅಭಿಮಾನಿಗಳು ಸುಮ್ಮನೆ ಇದ್ದಾರೆ ಅಂದರೆ ಅವರ ಬಾಸ್ಗೋಸ್ಕರ ಸುಮ್ಮನೆ ಇದ್ದಾರೆ. ಆ ಬಾಸ್ ಈಚೆ ಬರಲಿ ಅವಾಗ ಮಾತಾಡೋಣ ಅಂತ ಸುಮ್ಮನೆ ಇದ್ದಾರೆ. ನೀವು ಏನೇ ಮಾತಾಡಿದ್ರು ಸಹಿಸ್ಕೊಂಡಿದ್ದಾರೆ ಅಂದರೆ ಅದಕ್ಕೊಂದು ತಾಳ್ಮೆ ಅನ್ನೋದು ಇರುತ್ತೆ. ಹಾಗೆ Dboss ಅಭಿಮಾನಿಗಳು ತುಂಬ ಒಳ್ಳೆಯವರು. ಅವರು ಬೇರೆ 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 ಯಾರೋ ಥರ ಅಲ್ಲ, ಅವರು ಒಳ್ಳೆ ವ್ಯಕ್ತಿಗಳು. ಯಾಕಂದರೆ Dboss ಅವ್ರು ಹೇಳಿದ್ದಾರೆ, ನೀವು ಯಾರ ಬಗ್ಗೆನೂ ಮಾತಾಡಬೇಡಿ, ನಾವು ನಮ್ಮ ಕೆಲಸ ನೋಡೋಣ, ನಮ್ಮದೇನಿದೆಯೋ ನಾವು ಮಾಡೋಣ, ಬೇರೆಯವ್ರ ಬಗ್ಗೆ ಎಲ್ಲ ನಾವು ಯಾಕೆ ತಲೆ ಕೆಡಿಸ್ಕೊಬೇಕು, ಬೇರೆಯವ್ರ ಬಗ್ಗೆ ಎಲ್ಲ ಮಾತಾಡೋಕೆ ಹೋಗಬೇಡಿ, ಕೆಟ್ಟದಾಗಿ ವರ್ತನೆ ಮಾಡಬೇಡಿ. Dboss ಅನ್ನೋದಕ್ಕೆ ಒಂದು ತೂಕ ಇದೆ, ಆ ತೂಕನ ನೀವು ಕಾಪಾಡಬೇಕು ಅನ್ನೋ ಥರ ಎಲ್ಲ ಹೇಳಿದ್ದಾರೆ. ಅದರಿಂದ Dboss ಅಭಿಮಾನಿಗಳು ಯಾರೂ ಕೆಟ್ಟದಾಗಿ ನಡ್ಕೊತಾ ಇಲ್ಲ, ಕೆಟ್ಟ ವರ್ತನೆ ಮಾಡ್ತಾ ಇಲ್ಲ. ಹಾಗೆ ಕರಿಯ ಮೂವಿ ರಿಲೀಸ್ ಆಗಿತ್ತು. ಆ ಟೈಮಲ್ಲಿ ಥಿಯೇಟ್ರಲ್ಲಿ ಹೋಗಿ ಸಂಭ್ರಮಾಚರಣೆ ಮಾಡಿದ್ರು ಕೂಡ ಅದನ್ನು ಕೆಲವರು ಸಹಿಸ್ಕೊಳಕ್ಕಾಗದೆ ಅವ್ರ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟದಾಗಿ ಹುಚ್ಚರು ಫ್ಯಾನ್ಸು, ಹುಚ್ಚರು ಸಂತೆ, ಹಾಗೆ ಹೀಗೆ ಅಂತೇಳಿ ಕೆಲವು ಪೊಲೀಸವ್ರನ್ನೆಲ್ಲ ಕರ್ಕೊಂಬಂದು ಲಾಠಿ ಚಾರ್ಜ್ಗಳೆಲ್ಲ ಮಾಡಿದಾರಂತೆ. ಸೊ ಇದು ಎಷ್ಟರ ಮಟ್ಟಿಗೆ ಕರೆಕ್ಟೋ ನೀವೇ ಹೇಳಿ. ಧನ್ಯವಾದಗಳು.